Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀವ್ರವಾಗಿ ಬಡಿದಾಟ ಆರಂಭ ಆಗಿತ್ತು. ಈಗ ಬಣಗಳ ನಡುವೆಯೂ ಕೂಡ ಬಡಿದಾಟ ಆರಂಭ ಆಗಿದೆ. ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ರಾಜಕೀಯ ನಾಯಕರ ಬಣಗಳ ನಡುವೆ ಬಡಿದಾಟ ಆರಂಭ ಆಗಿದೆ. ಮತ್ತೆ ಸಿದ್ದರಾಮಯ್ಯ ಆಪ್ತರ ಬಣ ಆಕ್ಟಿವ್ ಆಗಿದೆ. ಚಿಕ್ಕಬಳ್ಳಾಪುರಕ್ಕೆ ತೆರಳುವ ಮುನ್ನ cm siddaramaiah ಅವರ ಜೊತೆಯಲ್ಲಿ ಸಭೆ ಕೂಡ ಮಾಡಿದ್ದಾರೆ. ಜಮೀರ್ ಅಹಮದ್, ಎಚ್ ಸಿ ಮಹದೇವಪ್ಪ, ಪರಮೇಶ್ವರ್ ಜೊತೆಯಲ್ಲಿ ಸಿದ್ದರಾಮಯ್ಯ ಅವರು ಚರ್ಚೆ ಮಾಡಿದ್ದಾರೆ. ಇನ್ನು ಮತ್ತೊಂದು ಕಡೆ ಡಿ ಸಿ ಎಂ ಬಣ ಮತ್ತೊಂದು ಬಣ ಈಗ ದೆಹಲಿಗೆ ಪರೇಡ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದೆ. ಮತ್ತೆ ಸಭೆ ಮೇಲೆ ಸಭೆಗಳನ್ನ ಪರಮೇಶ್ವರ್ ಅವರು ಕೂಡ ಮಾಡ್ತಾ ಇದ್ದಾರೆ. ಮಹದೇವಪ್ಪ ನಿನ್ನೆ ಖರ್ಗೆ ಹಾಗೂ ಸಿಎಂ ಜೊತೆಯಲ್ಲಿ ಭೇಟಿಯಾಗಿದ್ರು ಮಹದೇವಪ್ಪ. ನಿನ್ನೆ ನಾನು ಸಿಎಂ ರೇಸ್ನಲ್ಲಿ ಇದ್ದೀನಿ ಅಂತ ಪರಮೇಶ್ವರ್ ಅವರು ಹೇಳಿದ್ರು. ನನಗೆ ಯಾಕ್ರಿ ಆಸೆ ಇರಬಾರ್ದು, ನಾನು ಕೂಡ ಸಿಎಂ ರೇಸ್ನಲ್ಲಿ ಇದ್ದೀನಿ, ಈ ಹಿಂದೆಯೂ ಕೂಡ ಸಿಎಂ ರೇಸ್ನಲ್ಲಿದ್ದೆ, ಈಗಲೂ ಕೂಡ ಸಿಎಂ ರೇಸ್ನಲ್ಲಿ ಇದ್ದೀನಿ ಅಂತ ಪರಮೇಶ್ವರ್ ಅವರು ನಿನ್ನೆ ಮಾತನಾಡಿದ್ರು. ಇವತ್ತು ಕಾವೇರಿ ನಿವಾಸದಲ್ಲಿ ಹೈ ವೋಲ್ಟೇಜ್ ಸಭೆ ಕೂಡ ನಡೀತಾ ಇದೆ. ಹೀಗಾಗಿ ಈ ಸಭೆಯೂ ಕೂಡ ತೀವ್ರವಾಗಿ ಕುತೂಹಲ ಮೂಡಿಸ್ತಾ ಇದೆ. ಇನ್ನು ಬಣಗಳು ಆಕ್ಟಿವ್ ಆಗಿರೋದ್ರಿಂದಾಗಿ ಒಂದೆಡೆ D C M D K Shivakumar ಅವರ ಬಣಗಳು ಆಕ್ಟಿವ್ ಆಗಿದ್ದಾವೆ, ಮತ್ತೊಂದೆಡೆ cm siddaramaiah ಅವರ ಬಣ ಕೂಡ ಆಕ್ಟಿವ್ ಆಗಿದೆ. ಎರಡು ಬಣಗಳ ನಡುವೆ ಸಂಘರ್ಷ ಆರಂಭ ಆಗಿದೆ ಈಗ. ಹೀಗಾಗಿ ಎರಡು ಆಪ್ತ ಬಣಗಳ ನಡುವೆ ಯಾವ ರೀತಿಯಾಗಿ ಸಂಘರ್ಷ ನಡೀತಾ ಇದೆ, ಈ ಸಂಘರ್ಷ ಎಲ್ಲಿಗೆ ತಲುಪುತ್ತೆ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. ಇದರ ಜೊತೆಗೆ ಸಿಎಂ ಕುರ್ಚಿ ಕಿತ್ತಾಟದಲ್ಲಿ ಯಾರ ಕೈ ಮೇಲಾಗತ್ತೆ, ಯಾರು ಸಿಎಂ ಕುರ್ಚಿಯಿಂದ ವಂಚಿತರಾಗ್ತಾರೆ, ಅದನ್ನು ಕೂಡ ಕಾದು ನೋಡಬೇಕಾಗುತ್ತೆ. ಒಂದೆಡೆ cm siddaramaiah ಅವರ ಬಣ cm siddaramaiah ಅವರನ್ನೇ ಮುಂದುವರಿಸಬೇಕು, ಇಲ್ಲ ದಲಿತರನ್ನ ಸಿಎಂ ಆಗಿ ಮಾಡಬೇಕು ಅಂತ ತಮ್ಮ ಒಂದು ಒತ್ತಡವನ್ನು ಹೇರ್ತಾ ಇದ್ರೆ, ಮತ್ತೊಂದೆಡೆ D C M D K Shivakumar ಅವರ ಬಣ ಹೈಕಮಾಂಡ್ ನಾಯಕರನ್ನ ಮತ್ತೆ ಮತ್ತೆ ಭೇಟಿ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾತು ಕೊಟ್ಟಿದ್ರಿ ಎರಡೂವರೆ ವರ್ಷ ಅಂತ, ಆ ರೀತಿ ಪವರ್ ಶೇರಿಂಗ್ ಮಾಡಲೇಬೇಕು ಅಂತ ಒತ್ತಡ ಹೇರ್ತಾ ಇದ್ದಾರೆ. ಇನ್ನು ಎರಡು ಟೀಮ್ಗಳ ನಾಯಕರು, ಒಂದೆಡೆ ಸಿದ್ದು ಟೀಮ್ನಲ್ಲಿ ದಿನೇಶ್ ಗುಂಡೂರಾವ್, ಕೆ ವೆಂಕಟೇಶ್, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಕೃಷ್ಣ ಬೈರೇಗೌಡ, ಈ ರೀತಿ ಅನೇಕ ನಾಯಕರು ಘಟಾನುಘಟಿ ನಾಯಕರಿದ್ರೆ, ಮತ್ತೊಂದೆಡೆ ಡಿ ಕೆ she ಟೀಮಲ್ಲಿ ರವಿ ಗಣಿಗ, ಇಕ್ಬಾಲ್ ಹುಸೇನ್, ಈ ರೀತಿ ಅನೇಕ ನಾಯಕರು ಡಿ ಕೆ ಶಿವಕುಮಾರ್ ಅವರ ಬಣದಲ್ಲೂ ಕೂಡ ಇದ್ದಾರೆ. ಈಗಾಗಲೇ ಮತ್ತೊಂದೆಡೆ D C M D K Shivakumar ಅವರ ತಂಡ ಮತ್ತೆ ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇದೆ. ಈ ನಡುವೆ ಇಲ್ಲಿ ಬಂಗ ಬೆಂಗಳೂರಿನಲ್ಲಿ cm siddaramaiah ಅವರ ಜೊತೆಯಲ್ಲಿ ಮತ್ತೊಂದೆಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೂಡ cm siddaramaiah ಪರ ನಾಯಕರು ಯಾರಿದ್ದಾರೆ ಅವರು ಭೇಟಿಯಾಗ್ತಾ ಇದ್ದಾರೆ, ಮಾತುಕತೆ ನಡೆಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ cm siddaramaiah ಅವರನ್ನ ಕೆಳಗಿಳಿಸುವಂಗಿಲ್ಲ ಅಂತ ಹೇಳಿ ಒತ್ತಡ ಹೇರ್ತಾ ಇದ್ದಾರೆ. ಮತ್ತೊಂದೆಡೆ ಒಂದು ವೇಳೆ ಮಾಡೋದೇ ಆದರೆ, ಪವರ್ ಶೇರಿಂಗ್ ಮಾಡೋದೇ ಆದರೆ ದಲಿತರಿಗೆ ಅವಕಾಶ ಮಾಡಿಕೊಡಿ, ಹಿಂದುಳಿದ ವರ್ಗದ ನಾಯಕರಿಗೆ ಅವಕಾಶ ಮಾಡಿಕೊಡಿ ಅಂತ ತೀವ್ರವಾಗಿ ಒತ್ತಡ ಹೇರ್ತಾ ಇದ್ದಾರೆ. ಇದು ಎಷ್ಟರವರೆಗೆ ಪರಿಣಾಮ ಬೀರತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ದಲಿತ ಸಿ ಎಂ ಅನ್ನುವಂತಹ ಒಂದು ಕನಸೇನಿದೆ ಅದು ದಲಿತ ನಾಯಕರ ಕನಸು ಈಡೇರುತ್ತಾ ಅಥವಾ dk shivakumar ಮೇಲುಗೈ ಸಾಧಿಸ್ತಾರಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಲ್ ಎನ್ ಸ್ವಾಮಿ, ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ ರಾಜಕೀಯ ಮೇಲಾಟ ಆರಂಭ ಆಗಿದೆ. ಒಂದೆಡೆ dk shivakumar ಬಿಡೋದೇ ಇಲ್ಲ ಅಂತ ಪಟ್ಟು ಹಿಡ್ಕೊಂಡು ಕೂ ಕೂರ್ತಾ ಇದ್ರೆ, ಮತ್ತೊಂದೆಡೆ cm siddaramaiah ಅವರ ಆಪ್ತ ಬಣ ಆ cm siddaramaiah ಅವರನ್ನೇ ಮುಂದುವರಿಸಬೇಕು, ಇಲ್ಲ ದಲಿತ ಸಿಎಂ ಅನ್ನೋ ದಾಳ ಉರುಳಿಸ್ತಾ ಇದ್ದಾರೆ. ಈ ನಡುವೆ ಯಾರ ಕೈ ಮೇಲಾಗಬಹುದು, ಯಾರ ಕ ಯಾರು ಸಿಎಂ ಕುರ್ಚಿಯಿಂದ ವಂಚಿತರಾಗಬಹುದು, ಯಾವ ರೀತಿಯಾಗಿ ರಾಜಕೀಯ ಮೇಲಾಟಗಳು ನಡೀತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಸದ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಸಿಎಂ ಕುರ್ಚಿ ಕದನ ತಾರಕಕ್ಕೇರ್ತಾ ಇರುವಂಥದ್ದು. ಕಳೆದ ನಾಲ್ಕೈದು ದಿನಗಳಿಂದ ಸಿಎಂ ಸ್ಥಾನಕ್ಕೆ ಪಟ್ಟು ಹಿಡಿದಂತಹ D C M D K Shi ಅವರು ತಮ್ಮದೇ ಆದಂತಹ ಒಂದು ತಂತ್ರ ರಣತಂತ್ರಗಳನ್ನು ಹೆಣೀತಿದ್ದಾರೆ. ಜೊತೆಗೆ ಶಾಸಕರನ್ನ ವಿಶ್ವಾಸಕ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಮುಂದಾಗ್ತಾ ಇರುವಂಥದ್ದು. ಈಗಾಗಲೇ ಹಲವು ಶಾಸಕರನ್ನ ಭೇಟಿಯಾಗಿದ್ದಾರೆ. ಭೇಟಿಯಾಗಿ ಅವ್ರ ಜೊತೆ ಒಂದು ಮಾತುಕತೆಯನ್ನು ನಡೆಸಿ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ D C M D K Shivakumar ಸ್ವತಃ ಖುದ್ದು ಆ ಮುಂದುವರಿತಾ ಇರುವಂಥದ್ದು. ಇದನ್ನು ಹೊರತುಪಡಿಸಿದ್ರೆ ಈಗ ಎರಡೂ ಬಣ, ಒಂದು D C M D K Shivakumar ಬಣ, ಮತ್ತೊಂದು ಸಿ ಎಂ ಸಿದ್ದರಾಮಯ್ಯನವರ ಬಣ, ತಮ್ಮದೇ ಆದಂಥ ಒಂದು ಸ್ಟ್ರಾಟಜಿಗಳನ್ನು ಮಾಡಿ ಹೈಕಮಾಂಡ್ ನಾಯಕರ ಭೇಟಿಗೆ ಈಗ ಒಂದು ರೀತಿ ಕಸರತ್ತುಗಳನ್ನು ಮಾಡ್ಕೊಳ್ತಾ ಇರುವಂಥದ್ದು. ಈಗಾಗಲೇ D C M D K Shivakumar ಅವರ ಒಂದು ಬಣ ಹೈಕಮಾಂಡ್ ನಾಯಕರ ಭೇಟಿಗೆ ದೆಹಲಿಗೆ ಹೋಗಿದ್ರು. ಈಗ ಮತ್ತೊಂದು ಟೀಮ್ ಕೂಡ ರೆಡಿ ಆಗಿರುವಂಥದ್ದು. ಈ ನಡುವೆ ಅಂದರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಮನವೊಲಿಕೆ ಮಾಡಿ ಅಧಿಕಾರ ಹಂಚಿಕೆ ಸೂತ್ರವನ್ನು ನೆನಪು ಮಾಡೋದಕ್ಕೆ ಈಗಾಗಲೇ ಒಂದು ಟೀಮ್ ರೆಡಿ ಆಗ್ತಾ ಇದ್ದಂತೆ, ಮತ್ತೊಂದು ಟೀಮ್ ಕೂಡ ತಮ್ಮದೇ ನಾ ಸಿ ಎಂ ಸಿದ್ದರಾಮಯ್ಯನವ್ರನ್ನ ಮುಂದುವರಿಸಬೇಕು ಎಂಬ ಒತ್ತಡವನ್ನು ಹಾಕೋದಕ್ಕೆ ಸಿ ಎಂ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಸತೀಶ್ ಜಾರಕಿಹೊಳಿ ಆಗ್ಬೋದು ಅಥವಾ ಗೃಹ ಸಚಿವ ಪರಮೇಶ್ವರ್ ಆಗ್ಬೋದು ಅಥವಾ ಎಚ್ ಸಿ ಮಹದೇವಪ್ಪರು ಸಾಕಷ್ಟು ತಮ್ಮದೇ ಆದಂಥ ಒಂದು ತಂತ್ರಗಳನ್ನ ಮಾಡ್ಕೊಳ್ತಾ ಇರುವಂಥದ್ದು. ಅಂದ್ರೆ ಸಿ ಎಂ ಸಿದ್ದರಾಮಯ್ಯನವ್ರನ್ನ ಮುಂದುವರಿಸಬೇಕು, ಯಾವುದೇ ಕಾರಣಕ್ಕೂ ಸಿ ಎಂ ಬದಲಾವಣೆ ಆಗಬಾರ್ದು ಅನ್ನೋ ತಂತ್ರ ತಂತ್ರಗಾರಿಕೆಯನ್ನು ಹೆಣೆಯೋದಕ್ಕೆ ಸಿ ಎಂ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವರು ಸಾಕಷ್ಟು ಆ ಪ್ರಯತ್ನ ಮಾಡ್ತಾ ಇರೋದು, ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ರು. ಅಗತ್ಯ ಬಿದ್ದಂಥ ಸಂದರ್ಭದಲ್ಲಿ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದಕ್ಕೂ ಈಗ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಈಗಾಗಲೇ ಆ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಸಾಕಷ್ಟು ಶಾಸಕರು ಸೇರಿದಂತೆ ಸಚಿವರು ಭೇಟಿ ಮಾಡಿರುವಂಥದ್ದು. ಒಂದು ಕಡೆ ಡಿ ಸಿ ಎಂ ಬಣದಿಂದ ಗುರುತಿಸಿಕೊಂಡಿರುವಂತಹ ಶಾಸಕರು ಕೂಡ ಭೇಟಿ ಮಾಡ್ತಾ ಇರೋದು ಹಾಗೂ ಸಚಿವರು ಭೇಟಿ ಮಾಡ್ತಾ ಇರೋದು. ಮತ್ತೊಂದು ಕಡೆ ಆ ಸಿ ಎಂ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಎಚ್ ಸಿ ಮಹದೇವಪ್ಪ ಆಗ್ಬೋದು ಅಥವಾ ಕೆ ವೆಂಕಟೇಶ್ ಆಗ್ಬೋದು, ಇವರು ಕೂಡ C M A I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿ ಆ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿರುವಂಥದ್ದು. ಯಾಕೆಂದ್ರೆ ಪದೇ ಪದೇ ಕಾಂಗ್ರೆಸ್ನಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇರೋದು ಡಿನ್ನರ್ ಪಾರ್ಟಿ. ಈ ಡಿನ್ನರ್ ಮೀಟಿಂಗ್ ಮೀಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ವಿಚಾರಗಳಿಗೆ ಡಿನ್ನರ್ ಮೀಟಿಂಗ್ ಪದೇ ಪದೇ ಮಾಡ್ತಾ ಇದ್ದೀರ ಅಂತ ಹೈಕಮಾಂಡ್ ಕೂಡ ಸಾಕಷ್ಟು ಅಸಮಾಧಾನ ಹೊರಹಾಕಿತ್ತು. ಈ ಹಿನ್ನೆಲೆಯಲ್ಲಿ ನಿನ್ನೆ ಆ ಸಚಿವರಾದಂಥ ಎಚ್ ಸಿ ಮಹದೇವಪ್ಪ ಆಗ್ಬೋದು, ಕೆ ಕೆ ವೆಂಕಟೇಶ್ ಆಗ್ಬೋದು, ಆ ಎ ಸಿ ಸಿ ಅಧ್ಯಕ್ಷರನ್ನ ಭೇಟಿ ಮಾಡಿ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಜೊತೆಗೆ ಈಗಾಗಲೇ ಒಂದು ಟೀಮ್, ಅಂದ್ರೆ ಈಗ ಸಿ ಎಂ ಆಪ್ತವರಲ್ಲಿ ಗುರುತಿಸ್ಕೊಂಡಿರುವಂಥ ಟೀಮ್ ಅಹಿನ್ ಏನು ಆ, ಹಿಂದುಳಿದ ನಾಯಕರಿಗೆ, ಅಂದ್ರೆ ದಲಿತ ನಾಯಕರಿಗೆ ಸ್ಥಾನ ಕೊಡಬೇಕು ಅನ್ನೋದು ಈಗಾಗಲೇ ದಾಳವನ್ನು ಉಳಿಸೋದಕ್ಕೆ ಮುಂದಾಗಿರುವಂಥದ್ದು. ನಿನ್ನೆ ಗೃಹ ಸಚಿವರು ಕೂಡ ಸ್ಪಷ್ಟವಾಗಿ ಹೇಳಿರುವಂಥದ್ದು, ನಾನು ಕೂಡ ಎರಡ್ ಸಾವಿರದ ಹದಿಮೂರರಲ್ಲಿ ಆ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿದ್ದೆ, ನಾನು ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಆ ಕಾಂಗ್ರೆಸ್ ಅನ್ನು ಅಧಿಕಾರಕ್ಕೆ ತರಲು ಯಶಸ್ವಿಯಾಗಿದ್ದೆ, ಹಾಗಾಗಿ ನಾನು ಕೂಡ ರೇಸ್ನಲ್ಲಿದ್ದೇನೆ, ದಲಿತ ನಾಯಕರಿಗೆ ಅವಕಾಶ ಕೊಡಬೇಕು ಎಂಬ ಕೂಗನ್ನು ಪರೋಕ್ಷವಾಗಿ ಮತ್ತು ನೇರವಾಗಿ ಹೇಳಿರುವಂಥದ್ದು. ಹಾಗಾಗಿ ಈಗ ಎಲ್ಲವನ್ನೂ ಕೂಡ ಹೈಕಮಾಂಡ್ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ರಾಹುಲ್ ಗಾಂಧಿಯವರು ಆ ವಿದೇಶದಿಂದ ಬಂದ ಮೇಲೆ, ಅದೇ ದೇಶ ವಿದೇಶದಿಂದ ಪ್ರವಾಸದಿಂದ ಬಂದ ಮೇಲೆ ಆ ರಾಹುಲ್ ಗಾಂಧಿಯವರನ್ನ ಭೇಟಿ ಆಗೋದಕ್ಕೆ ಈಗಾಗಲೇ ಎರಡು ಟೀಮ್, ಒಂದು ಡಿ ಸಿ ಎಂ ಬಣ ಮತ್ತೊಂದು ಸಿ ಎಂ ಬಣ, ಎರಡು ಟೀಮ್ಗಳು ರೆಡಿ ಆಗ್ತಾ ಇದೆ. ಹಾಗಾಗಿ ಹೈಕಮಾಂಡ್ ಅಂಗಳದಲ್ಲಿರುವಂತಹ ಸಿ ಎಂ ಬದಲಾವಣೆ ವಿಚಾರ ಯಾವ ರೀತಿಯಲ್ಲಿ ಬದಲಾವಣೆ ಮಾಡ್ತಾರೆ, ಯಾವ ಒಂದು ವಿಚಾರವನ್ನು ಇಟ್ಕೊಂಡು ಬದಲಾವಣೆ ಮಾಡ್ತಾರೆ, ಜೊತೆಗೆ ಹೈಕಮಾಂಡ್ ತೀರ್ಮಾನ ಏನಾಗಿರುತ್ತೆ, ಹೈಕಮಾಂಡ್ ತೀರ್ಮಾನದ ತೀರ್ಮಾನಕ್ಕೆ ನಾಯಕರು ಕೂಡ ಎಲ್ಲ ಒಪ್ಕೊಳ್ತಾರ, ತಲೆಬಾಗ್ತಾರ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರೋಂಥದ್ದು. ಸಂತೋಷ್.